ನಿಮಗೆ ಎಷ್ಟು ಆಶ್ಚರ್ಯ ಅಂತ ಹೇಳಿದ್ರೆ, ನಡೆದ ಘಟನೆ ಇದು. ದೊಡ್ಡ ಬಿಲ್ಡಿಂಗ್, ಬಹಳ ಅಂತಸ್ತಿನ ಕಟ್ಟಡ ಕಟ್ಟಲ್ಪಡ್ತಾ ಇತ್ತು. ಕಟ್ತಾ ಇರಬೇಕಾದ್ರೆ ಒಬ್ಬ ಕೆಲಸಗಾರ ಅಲ್ಲೇ ಮಲಗುತ್ತಾ ಇದ್ದ ರಾತ್ರಿ. ಒಂದು ದಿನ ಕುಸಿದು ಬಿತ್ತದು, ಇಡೀ ಕಟ್ಟಡ ಕುಸಿದು ಬಿತ್ತು ನೋಡಿ. ಅವನ ಕಥೆ ಏನಾಗಿರ್ಲಿಕ್ಕಿಲ್ಲ. ಒಳಗೆ ಅಡಿಗೆ ಬಿದ್ದ ಅಪ್ಪಚ್ಚಿ ಆದ್ರಿಂದ ತಿಳ್ಕೊಂಡ್ರ ಏನಾಗಿದೆ ಅಂತ ಹೇಳಿದ್ರೆ, ಆ ಕಟ್ಟಡ ಕುಸಿದು ಬಿತ್ತು, ಅದರಲ್ಲಿದ್ದಂತಹ ಒಂದು ದೊಡ್ಡ ಚಪ್ಪಡಿ ಕಲ್ಲು, ದೊಡ್ಡ ಕಲ್ಲು, ಅದು ಸೀದಾ ಬಂದು ಇವನಲ್ಲಿ ಮಲ್ಕೊಂಡಿದ್ದಾನೆ ರಾತ್ರಿ. ಇವನು ಮಲ್ಕೊಂಡಿದ್ದಾನೆ, ಇವನ ಮೇಲೆ ಒಂದು ನಾಲ್ಕಡಿ ಮೇಲೆ ಬಂದು ಬಿದ್ದಿದೆ, ಹೀಗೆ ಸ್ಲೋಪ್ ಕ್ರಾಸ್ ಆಗಿ ಬಿದ್ದಿದೆ. ಇವನು ಮಲ್ಕೊಂಡಿದ್ದಾನೆ, ಮಲ್ಕೊಂಡವನಿಗೆ ಕೂರ್ಲಿಕ್ಕೆ ಸ್ವಲ್ಪ ಹೀಗೆ ತೆವಳಿ ಕೂರ್ಲಿಕ್ಕಾಗತ್ತಷ್ಟೇ, ಇನ್ನೇನು ಇಲ್ಲ. ಮತ್ತೆ ಕಂಪ್ಲೀಟ್ ಮೇಲೆ ಬಿಲ್ಡಿಂಗ್ ಬಿದ್ದಿದೆ. ಇವನಿವಾಗ ಬದುಕಿದ್ರು ನೋಡಿ ಎಂಥ ಅವಸ್ಥೆ ಅಂತ ಹೇಳಿದ್ರೆ, ಈಗ ಬದುಕಿದ್ರು ಸತ್ತ ಹಾಗೇನೆ. ಯಾಕಂತ ಹೇಳಿದ್ರೆ ಇವಾಗ ಏನೋ ಜೀವ ಇದೆ, ಯಾಕೆ ಜೀವ ಉಳಿಸ್ಕೊಂಡು ಏನ್ ಮಾಡುದು, ಎಷ್ಟು ದಿನ ಅಂತಿರುವುದು. ಆದ್ರೆ ನೋಡಿ, ದೇವರು ಎಷ್ಟು ಪ್ರೀ ಪ್ಲಾನ್ ಮಾಡಿರ್ತಾನೆ ಅಂತ ಹೇಳಿದ್ರೆ, ಇವನು ರಾತ್ರಿ ಮಲಗಬೇಕಾದ್ರೆ ಒಂದು ಕೊಡ ನೀರಿಟ್ಕೊಳ್ತಾ ಇದ್ನಂತೆ. ನೋಡಿ, ಪಕ್ಕದಲ್ಲಿ ಒಂದು ಕೊಡ ನೀರಿದೆ. ಯಾಕಂತ ಹೇಳಿದ್ರೆ ಇವನು ಒಂದು ವಾರದ ಮಟ್ಟಿಗೆ ನೀರು ಕುಡ್ಕೊಂಡು ಬದುಕ್ಬೋದು, ಅಷ್ಟು ವ್ಯವಸ್ಥೆ ಇದೆ. ಇಡೀ ಬಿಲ್ಡಿಂಗ್ ಬಿದ್ದಿದೆ, ಇಡೀ ಬಿಲ್ಡಿಂಗ್ ಬಿದ್ದಿದೆ. ಜೆ ಸಿ ಬಿ ತಗೊಂಬಂದ್ರು, ಜೆ ಸಿ ಬಿ ತಗೊಂಡು ಬಂದು ಎಲ್ಲ ಕ್ಲೀನ್ ಮಾಡ್ತಾ ಕ್ಲೀನ್ ಮಾಡ್ತಾ, ಇವನ್ ಕೆಳಗೆ ಇರುವುದೇ ಗೊತ್ತಿಲ್ಲ ಯಾರಿಗೂ, ಹೋಗಿದ್ದಾರೆ ಇವರು, ಕತೆ ಮುಗಿದಿದೆ ಅಂತಲೇ. ಕ್ಲೀನ್ ಮಾಡ್ತಾ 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 ಬಂದ್ರು. ಅಡಿಗೆ ಬರಬೇಕಾದ್ರೂ ಸಾಮಾನ್ಯ ಐದಾರು ದಿನ ಆಗಿದೆ. ಅಲ್ಲಿ ತನಕವೂ ಇವನು ಬದುಕಿದ್ದಾನೆ. ಆಮೇಲೆ ಈ ಚಪ್ಪಡಿ ಕಲ್ಲು ಎತ್ತಿದ್ರೆ ಈ ಪುಣ್ಯಾತ್ಮ ಕೆಳಗಿದ್ದಾನೆ, ಇನ್ನು ಬದುಕಿದ್ದಾನೆ. ಯಾಕೆ ನೀನು ಬದುಕಿದ್ದೆ ಅಂದ್ರೆ ಒಂದು ಕೊಡ ನೀರಿತ್ತಲ್ವ, ಅದನ್ನು ಕುಡ್ಕೊಂಡು ಬದುಕಿದ್ದಾನೆ ಅಂತ. ಅಂದ್ರೆ ನೋಡಿ, ದೇವ್ರು ಇಚ್ಛೆ ಮಾಡಿದ್ದ. ನೀವು ಮಹಾರಾಷ್ಟ್ರದಲ್ಲಿ ಒಂದ್ ಕಡೆ ನೋಡಿದ್ದು, ಒಂದು ಬೆಟ್ಟನೇ ಕುಸಿದೋಯ್ತು, ಒಂದು ಹಳ್ಳಿ ಹಳ್ಳಿಯೇ ಹೊರಟೋಯ್ತು, ಹಳ್ಳಿ ಹಳ್ಳಿಯೇ ಪೂರ ಮಣ್ಣಿನಲ್ಲಿ ಸಮಾಧಿ ಆಗೋಯ್ತು. ಆಶ್ಚರ್ಯ ಏನಂದ್ರೆ ಎರಡು ಮಕ್ಕಳು, ಪುಟ್ಟ ಮಕ್ಕಳು ಬದುಕುಳಿದು. ಯಾಕೆ ಅಂತ ಹೇಳಿದ್ರೆ, ಪಥಿಚ್ಯುತಂ ದಿಷ್ಟತಿ ದಿಷ್ಟರಕ್ಷಿತಂ, ಅವನು ಇಚ್ಛೆ ಮಾಡಿದ್ದ, ದೇವರು ಇಚ್ಛೆ ಮಾಡಿದ್ದ, ಇವು ಬದುಕಬೇಕು ಅಂತ. ನೋಡಿ, ಹೀಗೆ ನಿಜವಾಗಿ ಕೂಡ ದೇವರು ಇಚ್ಛೆ ಮಾಡಿದ್ದ ಅಂತ ಹೇಳಿದ್ರೆ ಯಾರು ಏನು ಮಾಡ್ಲಿಕ್ಕಾಗೋಲ್ಲ. ಇದೇನು ಅಂದ್ರೆ ಜೀವನದಲ್ಲಿ ನಮಗೆ ಕಾನ್ಫಿಡೆನ್ಸ್ ಅನ್ನು ತಂದು ಕೊಡ್ತದೆ. ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ. ಅಂದ್ರೆ ಹಿರಿಯ ಗುರುಗಳಿಗೆ ಹಿರಿಯರಿಗೆ ಹೆದರಬೇಕೇ ಹೊರತು ಅವನ್ ಮಂದನಿಗೆ ಚೂರಿ ಆಗ್ತಾನೆ, ಇವನ್ ಮಂದನಿಗೆ ಅದ್ ಮಾಡ್ತಾನೆ, ಯಾರು ಏನು ಮಾಡ್ಲಿಕ್ಕೆ ಆಗೋಲ್ಲ. ಎಲ್ಲಿವರೆಗೆ ದೇವರು ನನ್ನನ್ನು ಇಲ್ಲಿ ಇಡಬೇಕು ಅಂತ ಇಚ್ಛೆ ಪಟ್ಟಿದ್ದಾನೆ ಅಲ್ಲಿವರೆಗೆ ನನಗೆ ಯಾರು ಏನೂ ಮಾಡ್ಲಿಕ್ಕೆ ಆಗೋಲ್ಲ. ಅದೇ ಗೃಹೇ ಸ್ಥಿತಂ ತದ್ವಿಹಿತಂ ವಿನಶ್ಯತಿ.
ದೇವರು ಲೆಕ್ಕಾಚಾರ ಮಾಡಿದ, ಸಾಕು ಅಂತ, ಸಾಕು, ಇವನೆಲ್ಲಿರೋದು ಬೇಡ ಅಂತ. ಇವನು ಮನೆಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಮಧ್ಯದಲ್ಲಿ ಅದು ಕಬ್ಬಿಣದ ಕರೆಂಟ್ ಬೇಲಿ ಹಾಕೊಂಡು ಹತ್ತು ನಾಯಿಗಳನ್ನು ಬಿಟ್ಟುಕೊಂಡು ಒಳಗೆ ಸೆಕ್ಯೂರಿಟಿ ಗಾರ್ಡ್ ಇಟ್ಟುಕೊಂಡು ಇವನು ಇದ್ದಾನೆ. ದೇವರು ಇಚ್ಛೆ ಮಾಡಿದ, ಸಾಕು, ಇವನೇನು ಬದುಕಿದ್ದು ಸಾಕು ಅಂತ. ಗೃಹೇ ಸ್ಥಿತಂ ತದ್ವಿಹಿತಂ ವಿನಶ್ಯತಿ. ಇದ್ದಕ್ಕಿದ್ದಾಗೆ ಹಾರ್ಟ್ ಫೈಲ್ ಆಗಿ ಸಾಕ್ಬೋದು. ನೋಡಿ, ದೇವರು ಇಚ್ಛೆ ಮಾಡಿದ ಅಂತ ಹೇಳಿದ್ರೆ ಮನೆಯಲ್ಲಿ ಬಾಗಿಲು ಹಾಕೊಂಡಿದ್ರೂ ಕೂಡ ಸಾಯ್ಲಿಕ್ಕೆ ಸಾಧ್ಯ ಉಂಟು. ದೇವರು ಬದುಕಬೇಕು ಅಂತ ಬದುಕಿಸ್ಬೇಕು ಅಂತ ಇಚ್ಛೆ ಮಾಡಿದ್ನ ರಸ್ತೆ ಮಧ್ಯದಲ್ಲಿ ಬಿದ್ದಿದ್ರು, ಗೋಂಡಾರಣ್ಯದಲ್ಲಿದ್ರು ಬದುಕಲಿಕ್ಕೆ ಸಾಧ್ಯ ಉಂಟು. ಜೀವತ್ಯನಾಥೋಪಿ ತದೀಕ್ಷಿತೋವನೆ. ಕಾಡಿನ ಮಧ್ಯದಲ್ಲಿ ಕೇಳುವವರು ಹೇಳುವವರು ಯಾರೂ ಇಲ್ಲ, ಏನೂ ಇಲ್ಲ, ಹಾಗಿದ್ರು ಅವನು ಬದುಕಿರ್ತಾನೆ. ಯಾಕೆ? ದೇವರು ಇಚ್ಛಿಸಿದಾನೆ. ದೇವರು ಇಚ್ಛಿಸಿದಾನೆ ಅಂತ ಹೇಳಿದ್ರೆ ಗೋಂಡಾರಣ್ಯದ ಮಧ್ಯದಲ್ಲೂ ಬದುಕಿರ್ಲಿಕ್ಕೆ ಸಾಧ್ಯ ಇದೆ ನೋಡಿ. ಮನೆಯಲ್ಲಿ ರಕ್ಷಕರಿದ್ರೂ ಕೂಡ ದೇವರಿಂದ ಕೊಲ್ಲಲ್ಪಟ್ಟವರಿಗೆ ಯಾರೇನು ಮಾಡ್ಲಿಕ್ಕಾಗೋಲ್ಲ. ಒಟ್ಟಾರೆ ಏನು ಅಂತ ಹೇಳಿದ್ರೆ ನಮ್ಮ ಬದುಕು, ನಮ್ಮ ಸಾವು ನಮ್ಮ ಕೈಯಲ್ಲಿಲ್ಲ, ಮತ್ತೆ ಅವನ ಕೈಯಲ್ಲಿರುವುದು. ದೇವರು ಸ್ಪಷ್ಟವಾಗಿ ನಮಗೆ ತಿಳಿಸಿಕೊಡ್ತಾ ಇದ್ದಾನೆ, ನೀನು ಅಸ್ವತಂತ್ರ, ನಿನ್ ಕೈಲಿ ಏನಿಲ್ಲ, ನಿನ್ ಕೈಲೇನಿಲ್ಲ. ಉಳಿದದ್ದೆಲ್ಲವನ್ನು ನಮಗೆ ಕೊಟ್ಟ ಹಾಗೆ ದೇವರು ಮಾಡಿದರು, ದೇವರು ಮಾಡಿದರು, ಸಾವನ್ನ ಮಾತ್ರ ಕೊಟ್ಟಿಲ್ಲ. ಅದಕ್ಕಾಗಿ ನಮಗೆ ಹೆದರಿಕೆ, ಯಾವಾಗ ಸಾಯ್ತೇನೋ ಗೊತ್ತಿಲ್ಲ, ಯಾವಾಗ ಸಾಯ್ತೇನೋ ಗೊತ್ತಿಲ್ಲ. ಒಂದ ಸಾಯುವ ಡೇಟ್ ಆದ್ರೂ ಗೊತ್ತಿದ್ರೆ ಅಲ್ಲಿ ತನಕ ಆದ್ರೂ ಧೈರ್ಯದಿಂದ ಇರ್ಬೋದಿತ್ತು ನೋಡಿ ನಮಗೆ. ಯಾಕಂದ್ರೆ ಒಂದೊಮ್ಮೆ ನಾನು ಇಷ್ಟನೇ ವರ್ಷ ಇಷ್ಟು ಗಂಟೆಗೆ ಸಾಯ್ತೇನೆ, ಅಲ್ಲಿ ತನಕ ಏನು ತೊಂದರೆನೇ ಇಲ್ಲ, ನಾವು ಆರಾಮಾಗಿ ತಿರುಗ್ತಾ ಇರ್ತೇವೆ. ಯಾಕಂದ್ರೆ ನಾನು ಅವತ್ತೇ ಸಾಯುವುದು ಅಂತ. ದೇವರು ಆ ಗುಟ್ಟನ್ನೇ ಬಿಟ್ಟುಕೊಡಲ್ಲ. ನಾವು ಯಾವಾಗ ನಾನು ನಿನ್ನನ್ನು ಬಂದು ಎಳ್ಕೊಂಡು ಹೋಗ್ತೇನೆ ಅದೇ ಗುಟ್ಟು ಬಿಟ್ಟುಕೊಡಲ್ಲ. ಅಯ್ಯೋ ನನಗೆ ಯಾರಿದ್ದಾರೆ ಯಾರಿದ್ದಾರೆ, ಇಲ್ಲಿವರೆಗೂ ದೇವರೇ ಇದ್ದದ್ದು, ಇನ್ನು ಮುಂದೆಯೂ ದೇವರೇ ಇರುವುದು. ನೋಡಿ, ಈ ನಂಬಿಕೆ ಜೀವನದಲ್ಲಿ ಬಹಳ ಮುಖ್ಯವಾಗಬೇಕಾದದ್ದು. ಆ ಭಗವಂತ ಯಾರನ್ನ ಹುಟ್ಟಿಸಬೇಕು ಅಂತ ಇಚ್ಛಿಸ್ತಾನೋ ಹುಟ್ಟಿಸ್ತಾನೆ, ಯಾರನ್ನ ಕೊಲ್ಲಬೇಕು ಅಂತ ಇಚ್ಛಿಸ್ತಾನೋ ಕೊಲ್ತಾನೆ, ಯಾರನ್ನ ರಕ್ಷಿಸಬೇಕು ಅಂತ ಇಚ್ಛಿಸ್ತಾನೋ ರಕ್ಷಿಸ್ತಾನೆ. ನಾವೇನು ದೇವರ ಕೈಕೊಳಗಿರುವಂತಹ ಗೊಂಬೆಗಳಷ್ಟೇ. ನೀನೇ ಆಡಿಸದಿರಲು ಜಡವನಕೆಯ ಗೊಂಬೆ, ಏನು ಮಾಡಲು ಬಲುದು ತಾನೆ ಬೇರೆ, ನೀನಿಟ್ಟ ಸೂತ್ರದೇ ಚಲಿಪವು ಕೈಕಾಲುಗಳು, ನೀನೆ ಮುಗ್ಗಿಸಲು ಮುಗ್ಗುಹ ಮುಗ್ಗುವ ದೇಹದವನು ಅಪರಾಧಿ ನಾನಲ್ಲ, ಅಪರಾಧ ಎನಗಿಲ್ಲ, ಕಪಟ ನಾಟಕ ಸೂತ್ರಧಾರಿ ನೀನೇ, ನೀನೇ ಆಡಿಸದಿರಲು ಜಡ ಒನಕೆಯ ಗೊಂಬೆ. ನೋಡಿ, ಹಾಗೆ ದೇವರ ಆಡಿಸಿದರೆ ನಾವು ಆಡುವವರಷ್ಟೇ. ನೀನಿಟ್ಟ ಸೂತ್ರದಿಂದ ಚಲಿಪವು ಕೈಕಾಲುಗಳು. ತೊಗಲು ಗೊಂಬೆ, ತೊಗಲು ಗೊಂಬೆಗೆ ಮೇಲೆ ಹಗ್ಗ ಕಟ್ಟಿ ಈಗ ಆಡಿಸಿದ್ರೆ ಕೆಳಗೆ ಕೈಕಾಲು ಆಡಿಸ್ತವೆ, ಆ ರೀತಿ ಅಷ್ಟೇ. ನಾವೆಲ್ಲ ಭಗವಂತನ ಆಟ ಸಾಮಾನುಗಳು. ಈ ಆಟ ಸಾಮಾನುಗಳಿಂದ ಆಟ ಆಡುವವನವನು ದೇವರು. ಅದರಿಂದಾಗಿ ನಾವಿಚ್ಛಿಸಿದ್ದಿಲ್ಲ ಏನಾಗೋಲ್ಲ, ಅವನಿಚ್ಛಿಸಿದ್ದ ಆಗುವುದು. ಅದಕ್ಕೆ ಏನಿವಾಗ ಹೇಳ್ತಾ ಇರುವುದು ಅಂದ್ರೆ ತಲೆ ಬಾಗ್ಬಿಡ್ಬೇಕು ದೇವರಿಗೆ. ನೋಡಿ, ನಿಜವಾಗಲೂ ಶರಣಾಗಬೇಕು, ತಲೆ ಬಾಗಬೇಕು. ದೇವರೇ, ನಿನ್ನ ಆಜ್ಞೆಯನ್ನು ಶಿರಸಾವಹಿಸ್ತೇನೆ, ನೀನು ಜೀವನದಲ್ಲಿ ಏನು ಕೊಡ್ತೀಯೋ ಸ್ವೀಕಾರ ಮಾಡ್ತೇನೆ. ಸಾಯಿಸ್ತೀಯಾ ಸರಿ, ಬಂಧುಗಳನ್ನು ತಗೊಂಡು ಹೋಗ್ತೀಯಾ ಸರಿ, ಇಲ್ಲ ಕೊಡ್ತೀಯಾ ಸರಿ, ಏನು ಮಾಡ್ತೀಯಾ ಅದಕ್ಕೆ ನೋಡಿ, ಯಾವತ್ತೂ ದೇವರಿಗೆ ತಲೆಬಾಗಿರ್ಬೇಕು. ಜೀವನದಲ್ಲಿ ನೆಮ್ಮದಿ ಯಾವಾಗ ಮಾತ್ರ ಕಂಡುಕೊಳ್ಳಿಕ್ಕೆ ಸಾಧ್ಯ? ಇದಿಲ್ಲ ನಮಗೆ. ನಮ್ಮ ಜೀವನದಲ್ಲಿ ನೆಮ್ಮದಿ ಹಾಳಾಗ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ದೇವರ ಇಚ್ಛೆಯಂತೆ ನಾವಿಚ್ಛಿಸ್ತಾ ಇಲ್ಲ, ಮತ್ತೆ ನನ್ನ ಇಚ್ಛೆಯಂತೆ ದೇವರು ಇಚ್ಛಿಸಬೇಕು ಅಂತ ಬಯಸ್ತಾ ಇದ್ದೇವೆ. ಇದು ನಮ್ಮ ಫಾಲ್ಟ್. ನನ್ನ ಇಚ್ಛೆಯಂತೆ ದೇವರು ಇಚ್ಛಿಸ್ಬೇಕು. ಅದಕ್ಕೋಸ್ಕರ ಇವಾಗ ಯಾರೋ ಒಬ್ರು ಸತ್ತೋದ್ರು ಅಂತ ತಿಳ್ಕೊಳ್ಳಿ, ಸಾಯ್ಬೇಕಾದ್ರೆ ನೋಡಿ ಎಪ್ಪತ್ತು ವರ್ಷ ಆಗಿರುತ್ತೆ. ನಮಗ್ ಬೇಜಾರೇನು ಗೊತ್ತುಂಟಾ? ಅಯ್ಯೋ ಇನ್ನೊಂದು ಮೂವತ್ತು ವರ್ಷ ಇರ್ಬೋದಿತ್ತಲ್ಲ ಅವರು. ದೇವರು ಅವರ ಆಯುಷ್ಯ ಮುಗಿದಿದೆ ಅಂದ್ರೆ ತಗೊಂಡೋಗಿದ್ದಾನೆ. ಆಯುಷ್ಯ ಮುಗಿದಿದೆ ಅಂದ್ರೆ ತಗೊಂಡೋದ್ಮೇಲೆ ಇನ್ನು ಇಪ್ಪತ್ತು ವರ್ಷ ಇರಬೇಕು ಅಂದ್ರೆ ಏನ್ರಿ? ಅಂದ್ರೆ ನಿಮ್ಮ ಆಕ್ಷೇಪ ಯಾರಿಗೆ ಇವಾಗ? ಇನ್ನು ಇಪ್ಪತ್ತು ಇಪ್ಪತ್ತು ವರ್ಷ ಇರಬಹುದಿತ್ತು, ಇರಬೇಕಿತ್ತು, ಯಾರ ಬಗ್ಗೆ ಆಕ್ಷೇಪ? ದೇವರ ಬಗ್ಗೆನೇ ತಾನೆ. ಯಾಕಂದ್ರೆ ಇನ್ನು ಇಪ್ಪತ್ತು ವರ್ಷ ಇತ್ತು, ಆಗ್ಲೇ ಎಳ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ. ನೋಡಿ, ವಾಸ್ತವಿಕವಾಗಿ ಇದು ಸರಿಯಾದದ್ದಲ್ಲ. ಯಾಕಂತ ಹೇಳಿದ್ರೆ ದೇವರಿಗೆ ಗೊತ್ತಿದೆ ಯಾವಾಗ ಯಾರಿಗೆ ಎಷ್ಟು ಕೊಡಬೇಕೋ ಅಷ್ಟು ಕೊಡ್ತಾನೆ, ಸಾಕು ತಗೊಳ್ತಾನೆ, ಎಲ್ಲ ಅವನ ಕೈಯಲ್ಲಿರುವುದು, ನಮ್ಮ ಕೈಯಲ್ಲಿ ಯಾವುದು ಕೂಡ ಇಲ್ಲ. ಅಂದ್ರೆ ಭಾಗವತ ನಮಗೆ ಸ್ಪಷ್ಟ ತಿಳಿಸ್ತಾ ಇರುವುದೇನು ಅಂತ ಹೇಳಿದ್ರೆ, ನೀನು ಅಸ್ವತಂತ್ರ, ದೇವರು ಸ್ವತಂತ್ರ. ಸ್ವತಂತ್ರನಾದ ದೇವರಿಗೆ ತಲೆಬಾಗುವುದೇ ನಿಜವಾದ ಭಕ್ತಿ. ತಲೆಬಾಗಬೇಕು, ದೇವರ ನಂಬಬೇಕು, ಅದು ಬಹಳ ಮುಖ್ಯವಾಗಬೇಕಾಗಿರುವಂಥದ್ದು. ನೋಡಿ, ಆ ಕಾರಣದಿಂದಾಗಿ ದೇವರಿಗೆ ಇಚ್ಛಿಸಿದ, ಇವನನ್ನು ಬದುಕಿಸ್ಬೇಕು ಅಂತ ಇಚ್ಛಿಸಿದ, ಏನ್ ಮಾಡಿದ್ರೆ ಏನಾಗಲ್ಲ. ದಾರಿ ಮಧ್ಯದಲ್ಲಿ ಬಿದ್ದಿದೆ, ವಾಹನಗಳು ನೂರಾರು ಸಾವಿರಾರು ಓಡಾಡ್ತಾ ಇವೆ, ಆದರೂ ಕೂಡ ಈ ಮಗುವಿಗೆ ಏನಾಗ್ತಾ ಇಲ್ಲ. ಪತಿಚ್ಯುತಂ ತಿಷ್ಠತಿ ತಿಷ್ಟ ರಕ್ಷಿತಂ. ಯಾಕಂದ್ರೆ ದೇವರು ಇಚ್ಛೆ ಮಾಡಿದ್ದಾನೆ, ಇದು ಬದುಕಬೇಕು, ಇದು ಬದುಕಬೇಕು ಇಚ್ಛೆ ಮಾಡಿದ್ದಾನೆ. ನೋಡಿ, ಆ ಕಾರಣದಿಂದಾಗಿ ಆ ಮಗು ಬದುಕ್ತದೆ.
Don't worry, ನಗ್ತಾ ಇರಿ.